ಹಲವಾರು ರೈತ ಮುಖಂಡರುಗಳು ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ. ಆದರೆ ಇನ್ನೂ ಈ ತೆಂಗು ಬೆಳೆಗಾರರ ಸಂಘ ಅಂತ ಒಂದಿರ್ತದೆ. ಆ ಒಂದು ಸಂಘದವ್ರಿಗೆ ಮತ್ತು ಜೊತೆಗೆ ತೆಂಗು ಬೆಳೆಯುವಂಥ ಜಮೀನಿನ ಮಾಲೀಕರುಗಳಿಗೆ ಇದರ ಬಗ್ಗೆ ಮಾಹಿತಿ ಹೋಗಿದೆಯಾ?
ನಾವಿವತ್ತು ಕರೆದಿದ್ದು ಏನಂತಂದರೆ, ಪ್ರಮುಖವಾಗಿ ತೆಂಗು ಬೆಳೀತಕ್ಕಂಥ ರೈತರು ಮತ್ತು ರೈತ ಮುಖಂಡರುಗಳು ಅವರು ತಮ್ಮ ಕ್ಷೇತ್ರದಲ್ಲಿ ಏನು ಸಮಸ್ಯೆಗಳಿದೆ ಅದನ್ನು ವಿಜ್ಞಾನಿಗಳೊಂದಿಗೆ ಚರ್ಚೆ ಮಾಡಬೇಕು. ಅವರು ಮಾರ್ಗೋಪಾಯಗಳನ್ನ ಕೊಡ್ತಾರೆ. ಅಲ್ಲಿ ಕೊಡ್ತಕ್ಕಂಥ ಇಬ್ಬರು ಅಂತಿಮವಾಗಿ ನಾವೇನು ಮಾರ್ಗೋಪಾಯಗಳು ಸೂಚಿಸ್ತಾರೆ ಅವನ್ನ ತಗೊಂಡು ಮುಂದಿನ ಹಂತದಲ್ಲಿ ಎಲ್ಲ ರೈತ ಬಾಂಧವರಿಗೆ ಅದನ್ನು ತಲುಪಿಸೋಂಥದ್ದಾಗಬೇಕು.
ಮಾಡ್ಕೋತಿದ್ರಿ. ಒಂದು ತಾಲೂಕಲ್ಲಿ ಒಬ್ಬ ರೈತನ ತೋಟನ ಒಂದು ಆಯ್ಕೆ ಮಾಡಿಕೊಂಡು ಎಲ್ಲ ವಿಜ್ಞಾನಿಗಳು, ಎಲ್ಲ ಅಧಿಕಾರಿಗಳು ಅಲ್ಲಿ ಇದ್ಕೊಂಡು ಆ ತೋಟನ ಇಂಪ್ರೂವ್ ಮಾಡಿದ್ರೆ ಇಡೀ ತಾಲೂಕು ಇಂಪ್ರೂವ್ ಆಗುತ್ತೆ. ಆಮೇಲೆ ಏನಾಗ್ಬಿಡುತ್ತೆ ಅಂದರೆ, ನಿಮ್ಗಾಗಲೇ ಹೇಳಿದೆ, ಎಷ್ಟೋ ಜನಗಳು ಇವತ್ತು ವಿದ್ಯಾವಂತರಲ್ಲ. ಈಗ ಈಗ ಶಾಸಕರಿದ್ದಾರೆ, ಒಂದು ತೋಟ.
ಈಗ ಗೌಡ್ರೆ, ಸಿ ಇ ಅವರು ಒಂದು ಹೇಳಿದ್ರು, ಇವಾಗ ಈ ವಿಜ್ಞಾನಿಗಳೆಲ್ಲ ಮಾಹಿತಿ ಕೊಡಿ, ನಾವು ಗ್ರಾಮ ಪಂಚಾಯತಿ ವೈಸು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಲ್ಲಿ ಇಲ್ಲಿ ರೈತರಿಗೆ ನೋಡಿ, ರೈತರಿಗೆ ಎಷ್ಟು ಹೇಳಿದ್ರು ಯಾರು ಎಲ್ಲರೂ ಬಂದು ಇಲ್ಲಿ ಸಭೆಯಲ್ಲಿ ಭಾಗವಹಿಸೋಕ್ಕಾಗಲ್ಲ. ಸಭೆನೂ ಚೆನ್ನಾಗಿ ಇದು ಒಂದು ವಿಜ್ಞಾನಿಗಳ ಸಂವಾದ.
ಸಾಮಾನ್ಯವಾಗಿ ಏನಂದ್ರೆ ಅದು ನಂಬರ್ ಆಫ್ ಪ್ಲೋಯಿಂಗ್ಸ್ ಜಾಸ್ತಿ ಮಾಡ್ತಾರೆ ಸರ್ ಅದು. ಸೊ ಅದು ಏನಂದ್ರೆ ತಾವು ಹೇಳಿದ್ರೆ ಅಲ್ಲಿ ಮಲ್ಚಿಂಗ್ ಮಾಡಿ ಟೂ ಮೀಟರ್ಸ್ ಡ್ಯಾಮೇಜ್ ಮಾಡಬಾರ್ದು ಅಂತೇಳಿ. ಇಲ್ಲೇನಂದ್ರೆ ಬುಡದ ಗಿಡದ ಬುಡದವರೆಗೂ ಹೊಡಿತಾರೆ ಅದು.
ಉಳುಮೆ ನೀವು ಹೇಳಿದಾಗೆ ಟ್ರ್ಯಾಕ್ಟರ್ ಮೇಲೆ ಮಾಡ್ತಾರೆ, ಟ್ರ್ಯಾಕ್ಟರ್ ಮೇಲೆ ಮಾಡ್ತಾರೆ, ಗಿಡದ ಬುಡಕ್ಕೂ ಹೋಗ್ತಾರೆ, ಗಿಡಕ್ಕೆ ಪೆಟ್ಟಾಗತ್ತೆ. ಪೆಟ್ಟಾದಾಗ ಇನ್ಸೆಕ್ಟ್ ಡಿಸೀಸ್ ಬಂದೇ ಬರುತ್ತೆ. ಹಾಗಾಗಿ ಉಳುಮೆ ಮಾಡಬಹುದು, ಆದರೆ ಗಿಡದಿಂದ ಎರಡು ಮೀಟರ್ ಬಿಟ್ಟು ಮಧ್ಯಭಾಗದಲ್ಲಿ ಉಳುಮೆ ಮಾಡಬೇಕು. ಆ ಗಿಡ ಮಧ್ಯ ಗಿಡದ ಬ- ಬುಡದಲ್ಲಿ ಉಳುಮೆ ಮಾಡಿದರೆ ಖಂಡಿತವಾಗಿಯೂ ಬೇರೆ ತೊಂದರೆ ತೊಂದರೆ ಆಗುತ್ತೆ, ಗಿಡಕ್ಕೆ ತೊಂದರೆ ಆಗುತ್ತೆ, ಕೀಟ ರೋಗ ಜಾಸ್ತಿ ಆಗುತ್ತೆ. ಎರಡು ಮೀಟರ್ ಬಿಟ್ಟು ಗಿಡದಿಂದ ಉಳುಮೆ ಮಾಡಿಕೊಂಡ್ರೆ ಏನು ಸಮಸ್ಯೆ ಆಗಲ್ಲ.
ಮೊದಲನೇದು, ಈ ರೀತಿ ಕೀಟ ಮತ್ತು ರೋಗ ಬಾಧೆಗಳು ಬೇರೆ ತೆಂಗು ಬೆಳೀತಕ್ಕಂಥ ರಾಷ್ಟ್ರಗಳಲ್ಲಿ ಎದುರಾಗಿದೆಯಾ? ಒಂದನೇದು. ಎರಡನೇದು, ಈ ಜಿಲ್ಲೆದು ಒಂದು ಲಕ್ಷದ ಅರವತ್ತ್ಮೂರು ಸಾವಿರ ಮೆಟ್ರಿಕ್ ಟನ್ ಉತ್ಪಾದನೆ. ಸೊ ಈಗ ಅರೈವಲ್ಸ್ ನಮ್ಮ ಗಮನಕ್ಕೆ ಸುಮಾರು ಹನ್ನೊಂದು ಹನ್ನೆರಡು ತಿಂಗಳಲ್ಲಿ ಒಂದು ಇಪ್ಪತ್ತಾರು ಸಾವಿರದಿಂದ ಮೂವತ್ತು ಸಾವಿರ ಮೆಟ್ರಿಕ್ ಟನ್ನು, ಡೊಮೆಸ್ಟಿಕ್ ಕನ್ಸಂಪ್ಷನ್ನು ಒಂದು ಐದು ಸಾವಿರ ಮೆಟ್ರಿಕ್ ಟನ್ನು, ಒಂದು ಲಕ್ಷದ ಮೂವತ್ತು ಸಾವಿರ ಟನ್ನು ಲಾಸ್ ಆಗಿದೆ. ಇದನ್ನು ರಾಷ್ಟ್ರೀಯ ಅಥವಾ ರಾಜ್ಯ ವಿಪತ್ತು ಪರಿಹಾರ ನಿಧಿ ಅಡಿನಲ್ಲಿ ಯಾಕೆ ಸೇರಿಸಬಾರ್ದು ಸಿ ಇ ಅವ್ರಿಗೆ?
ರೋಗಗಳು ಅಥವಾ ಕೀಟಗಳು ಆಲ್ಮೋಸ್ಟ್ ಎಲ್ಲಿ ತೆಂಗು ಬೆಳೀತಾ ಇದ್ದೀರಲ್ಲ ಅಲ್ಲಿ ಎಲ್ಲ ಕಡೆ ಇದೆ. ಆಮೇಲೆ ಇನ್ನೊಂದು ಕ್ವಶನ್ ಕೇಳಿದ್ರಿ, ಈಗ ಸುಮಾರು ವರ್ಷದಿಂದ ಉತ್ಪ ಉತ್ಪತ್ತಿ ಪ್ರೊಡಕ್ಟಿವಿಟಿ ಕಮ್ಮಿ ಆಗ್ತಾ ಇದೆ ಅಂತ.
ನಾನು ಈಗ ರೀಸೆಂಟ್ಲಿ ಬ್ಯಾಂಕಾಕಲ್ಲಿದ್ದೆ, ಥೈಲ್ಯಾಂಡಲ್ಲಿ. ಅಲ್ಲಿ ಒಂದು ಕೋಕೋನಟ್ ವೆರೈಟಿ, ಅರೋಮೆಟಿಕ್ ಕೋಕೋನಟ್ ಅಂತ, ಅದು ಅವ್ರದ್ದು ಮೇನ್ ದೇಶದ್ದೇ ಮೇನ್ ಸಿಂಬಲ್ ಅದು. ಅವರು ಅಲ್ಲಿಂದ ಪ್ರೊಡ್ಯೂಸ್ ಮಾಡಿಬಿಟ್ಟು ಬೇರೆ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಅಲ್ಲಿ ಕಳೆದ ಮೂರು ವರ್ಷದಿಂದ ನೂರು ತೆಂಗಿನಕಾಯಿ ಪ್ರೊಡ್ಯೂಸ್ ಮಾಡುವಂತ ಒಂದು ಮರ ಈಗ ಹತ್ತು ತೆಂಗಿನಕಾಯಿ ಆಗ್ತಾ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ರೈತರು ಬಹಳ ಕೇರ್ಫುಲ್ ಆಗಿರ್ಬೇಕು ಈಗ. ಅದಕ್ಕೆ ಸ್ವಲ್ಪ ಸೈನ್ಸ್ ಅನ್ನ ಅವರು ಅಡಾಪ್ಟ್ ಮಾಡೋದು ಕಲಿಬೇಕಾಗ್ತದೆ. ಪ್ರತಿ ವರ್ಷ ಇದು ಇನ್ಕ್ರೀಸ್ ಆಗಿಬಿಟ್ಟು ಕೆಲವು ಸಡನ್ ಆಗಿ ಕೆಲವು ಪೆಸ್ಟ್ ಅಂಡ್ ಡಿಸೀಸಸ್, ಈಗ ನಾವು ಅದು ವೈಟ್ ಫ್ಲೈ ಅಂತ ಬಿಳಿದು ನೊಣದ ಬಗ್ಗೆ ಹೇಳ್ತಾ ಇದ್ದೀವಿ, ಅದು ಒಂದು ಕ್ಲೈಮೇಟ್ ಚೇಂಜ್ ಇದೆ ಎಫೆಕ್ಟ್. ಅದಕ್ಕಾಗಿ ನಾವು ನೆಗ್ಲೆಕ್ಟ್ ಮಾಡುವಂಗಿಲ್ಲ. ಈ ಇತ್ತೀಚಿನ ಕೆಲವು ವರ್ಷದಲ್ಲಿ ಏನಾಗಿ ಬಿಟ್ಟಿದೆ, ಹಳೆ ಕಾಲದಲ್ಲಿ ಎಲ್ಲರೂ ತೆಂಗಿನ ಮರ ಅಡಿಕೆ ಮರ ಹಾಕಿದ್ದಾರೆ, ಅವರು ಅದಕ್ಕೆ ಡೈಲಿ ಸೊಪ್ಪು ತಂದು ಹಾಕೋದು ಏನೋ ಎಲ್ಲ ಕೆಲಸ ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದಾರೆ, ಜಾಯಿಂಟ್ ಫ್ಯಾಮಿಲಿ. ಬಟ್ ಈ ನ್ಯೂಕ್ಲಿಯರ್ ಫ್ಯಾಮಿಲಿ ಅದ್ರ ಮೇಲೆ ನಾವೇ ನೋಡಿದೀವಿ, ಕೆಲವು ಟೈಮ್ ಬೆಂಗಳೂರಲ್ಲಿ ಕೂತಿರ್ತಾರೆ, ಅವ್ರದ್ದು ತೆಂಗಿನ ತೋಟ ಇರುತ್ತೆ, ಹಾಸನದಲ್ಲಿಯೋ ತುಮಕೂರಲ್ಲಿ ಇರುತ್ತೆ, ಯಾರೋ ಒಬ್ಬ ಲೇಬರಿಗೆ ಬಿಟ್ಟಿರ್ತಾರೆ. ನಾವು ಹೇಳ್ತೀವಿ ಅವನಿಗೆ, ಇದಕ್ಕೆ ನಿಮ್ದು ಆ, ಇದು ಸ್ಟೆಮ್ ಬ್ಲೀಡಿಂಗ್ ಏನೋ ಬಂದಿದೆ, ಅದಕ್ಕೆ ರೂಟ್ ಫೀಡಿಂಗ್ ಮಾಡಬೇಕು ಅಂತ. ನಾವು ಆಮೇಲೆ ಹೋಗಿ ಆಮೇಲೆ ಒಂದು ನಾಲ್ಕು ದಿವಸದಲ್ಲಿ ನಮಗೆ ಫೋನ್ ಬರುತ್ತೆ, ನೀವು ಅದು ಹೇಳಿದ್ರಿ, ನಾವು ಮಾಡಿದೀವಿ, ನಮ್ಮ ಇದು ಮರಕ್ಕೇನು ಅದು ಲಾಭದಾಯಕ ಆಗಿಲ್ಲ, ಕಂಟ್ರೋಲ್ ಆಗೇ ಇಲ್ಲ. ಆಯ್ತು ಸರ್, ನಾವೇ ನಮ್ಮ ಸೈಂಟಿಸ್ಟ್ ಕಳಿಸ್ತೀವಿ, ಒಂದ್ಸಲ ನೋಡ್ತಾರೆ ಅಂತ. ಅಲ್ಲಿ ಹೋಗಿ ನೋಡಿದ್ರೆ ಕರೆಕ್ಟಾಗಿ ಅವನು ರೂಟಿಗೆ ಆ ಇದು ಕೆಮಿಕಲ್ ಇಟ್ಟಿರ್ತಾನೆ. ಆಮೇಲೆ ನೋಡಿದ್ರೆ ಅದು ಸತ್ತೋಗಿದೆ ರೂಟ್, ಡೆಡ್ ರೂಟಿಗೆ ಇಟ್ಟಿರ್ತಾರೆ. ಮರ ಎಲ್ಲಿ ತಗೊಳುತ್ತೆ? ಸಿ, ನೀವು ಅದನ್ನು ಏನೇ ಒಂದು ಪ್ರಾಕ್ಟೀಸ್ ಮಾಡಿದ್ರು ಅದನ್ನು ಕರೆಕ್ಟಾಗಿ ಅಡಾಪ್ಟ್ ಮಾಡಿಲ್ಲ ಅಂದ್ರೆ ಎಲ್ಲ ಪ್ರಾಬ್ಲಮ್ ಆಗುತ್ತೆ.
ಏರ್ತಾ ಇರೋದ್ರಿಂದ ಈಗ ನಾನು ಈ ಜಿಲ್ಲೆಯಿಂದ ಕೋಟ್ ಮಾಡ್ತಿದ್ದೀನಿ, ಒಂದು ಲಕ್ಷದ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಅನ್ನುವಾಗ ಅರೌಂಡ್ ಎಪ್ಪತ್ತೇಳು ಸಾವಿರ ಏಳ್ನೂರು ಕೋಟಿ ರೈತರಿಗೆ ನಷ್ಟ ಆಗಿದೆ.
ಹ್ಮ್
ಉತ್ಪನ್ನ ಬೇರೆ ಬೇರೆ ಕಾರಣ ತಾವು ಪ್ರಸ್ತಾಪ ಮಾಡಿದ್ರಿ, ಹವಾಮಾನ ವೈಪರೀತ್ಯ ಇರ್ಬೋದು, ಬೇರೆ ಬಾಧೆಗಳಿರ್ಬೋದು.
ಬಟ್ ಕೆಲವು ಕಡೆ ನಾವು ಒಂದು ಸ್ವಲ್ಪ ಅಡಾಪ್ಟ್ ಮಾಡ್ಕೋಬೇಕಾಗತ್ತೆ ಸರ್. ಈಗಿನ ಇದರಲ್ಲಿ ನಾವು ಯಾವ ತರ ಕೃಷಿ ಒಂದು ಮೂವತ್ತು ಅಥವಾ ನಲವತ್ತು ವರ್ಷದಲ್ಲಿ ಮಾಡ್ತಾ ಇದೀವೋ ಅದೇ ತರ ಕೃಷಿ ಈಗಲೂ ಮಾಡ್ತಾ ಹೋದ್ರೆ ಆ, ಸ್ವಲ್ಪ ಕಷ್ಟ ಆಗುತ್ತೆ.
ಅವ್ರು ಕೇಳ್ತಾ ಇದಾರಲ್ಲ ಲಾಸು. ಈಗ ನಮ್ಮ ಮಾವು ಇಡೀ ಜಿಲ್ಲೆನಲ್ಲಿ ಮಾವು ಆಗಲೇ ಇಲ್ಲ ಈ ಸಾರಿ. ಮಾವು ಫಲನೂ ಬರಲಿಲ್ಲ, ಬಂದಂಥ ಮಾವಿಗೆ ಬೆಲೆನೂ ಸಿಕ್ಕಲಿಲ್ಲ. ತಮ್ಮ ರೆಕಮೆಂಡೇಶನ್ನು ಡಿ ಸಿ ಅವರು ನೀವು ಈ ಜಿಲ್ಲೆಯಿಂದ ಮಾವು ಮತ್ತು ತೆಂಗಿಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ರೆಕಮೆಂಡೇಶನ್ ಮಾಡಬೇಕು ಸರ್. ಅದು
ಅದು ಮಾಡ್ತಾ ಇದ್ದಾರೆ. ಬಟ್ ನಮ್ಮ ತೆಂಗು ಅಡಿಕೆಗೆಲ್ಲ ಬಂದಾಗ ಪ್ರಾಬ್ಲಮ್ ಏನಂದ್ರೆ, ನೀವು ಆಲ್ರೆಡಿ ಇಪ್ಪತ್ತು ವರ್ಷದ ಮೂವತ್ತು ವರ್ಷದ ಹಿಂದೆ ತೆಂಗು ಅಡಿಕೆ ಹಾಕಿದ್ದೀರಿ, ನೀವು ಆ ವೆರೈಟಿ ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಸೊ ಅದರಲ್ಲಿ ಆ ಒಂದು ಪ್ರಾಬ್ಲಮ್ ನಮಗೆ ಕಾಣಿಸ್ತಾ ಇದೆ ಈಗ. ಅದರ್ವೈಸ್ ಈಗ ತೆಂಗು ಅಡಿಕೆಯಲ್ಲಿಯೂ ನಾವು ಕ್ಲೈಮೇಟ್ ರಿಸಿಲಿಯಂಟ್ ವೆರೈಟಿ ಅಂತ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ಸೊ ಅದು ಈಗ ಹೊಸದಾಗಿ ಬರುವಂತ ವೆರೈಟೀಸ್ ಎಲ್ಲ Drought tolerant, salinity tolerant, temperature tolerant ಅಂತಾನೆ ರಿಲೀಸ್ ಮಾಡ್ತೀವಿ. ಬಟ್ ನೀವು ಹಳೇದು ಮಾಡಿದ್ದಕ್ಕೆ ಇದು ಮಾಡೋಕ್ಕಾಗಲ್ಲ. ಅದಕ್ಕೆ ನಾವೇನು ಹೇಳ್ತಾ ಇದ್ದೀವಿ, ಇದರಿಂದ ಈಗ ನಮಗೆ ಮುಕ್ತಿ ಸಿಗ್ಬೇಕಂದ್ರೆ ನಾವು ಮ್ಯಾನೇಜ್ಮೆಂಟೇ ಮಾಡಲೇಬೇಕು.
ಲಾಸ್ಟ್ ಟೈಮ್ ಈ ಸಲ ಗೌರ್ಮೆಂಟು ಬಡ್ಜೆಟ್ ಸ್ಪೀಚಲ್ಲಿ ಹೇಳಿತ್ತು, ಅಂದರೆ ಕಾರ್ಬನ್ ಕ್ರೆಡಿಟ್ ಸ್ಕೀಮ್ನ ಕರ್ನಾಟಕ ರಾಜ್ಯದಲ್ಲಿ ಲಾಂಚ್ ಮಾಡಬೇಕು ಅಂತ. ಅದರ ಪ್ರಕಾರ ಈಗ ನಾವು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಕಾರ್ಬನ್ ಕ್ರೆಡಿಟ್ ಸ್ಕೀಮ್ನ ಲಾಂಚ್ ಮಾಡಿದ್ದೀವಿ.
ಅವರು ತೆಂಗಿಗೆ ಅಂತ ಸಬ್ಸಿಡಿ ಇಲ್ಲ. ದಯವಿಟ್ಟು ತೆಂಗಿನ ಮರಕ್ಕೆ ಅಂತ ಸಬ್ಸಿಡಿ ನೀರಾವರಿ ಕೊಟ್ಟರೆ ಅದು ತುಂಬಾ ಉಪಯೋಗ ಆಗುತ್ತೆ. ನೀರಾವರಿ ಆಯ್ಸೋರು ಎಷ್ಟೋ ಜನ, ನಾನು ನಾನು ನೀರಾವರಿ ಹನಿ ನೀರಾವರಿ ಮಾಡಿದ್ರೆ ಮಾತ್ರ ನೀರು ಬಿಡ್ತಾ ಇದ್ದೀನಿ, ಬೇರೆ ನೀರಿನ ಪ್ರಾಬ್ಲಮ್ ಆಗ್ತದೆ, ಅದರಿಂದ ಆ ಥರ ಮಾಡಬೇಕು. ಮತ್ತೆ ತೆಂಗು ಪುನಶ್ಚೇತನ ಮತ್ತೆ ಸ್ಟಾರ್ಟ್ ಮಾಡಿ.
ಇಲ್ಲ, ತೆಂಗು
ಇನ್ನೊಂದು ಅದು ಜಾಬ್ ಕಾರ್ಡಿಗೆ ಸೇರಿಸಬೇಡಿ, ನರೇಗಾಗೆ ಸೇರಿಸಬೇಡಿ ದಯವಿಟ್ಟು, ಅದು ಆಗೋದಿಲ್ಲ. ಅದನ್ನೇ ನೇರವಾಗಿ ನೀವು ರೈತರು ಕೊಟ್ಟರೆ ಇನ್ನೂ ಸ್ವಲ್ಪ ಅವ್ರು ಇನ್ನೂ ದುಡ್ಡು ಹಾಕಿ ಕೆಲಸ ಮಾಡೋದಕ್ಕೆ ಉಪಯೋಗ ಆಗುತ್ತೆ ಸರ್.
ಇಲ್ಲ, ತೆಂಗಿಗೆ ಹನಿ ನೀರಾವರಿ ನಿಮ್ಗೊಂದು ಹೆಚ್ಚುವರಿ ಆದಾಯನೂ ಬರುತ್ತೆ, ಆ ಮೂಲಕ ತೆಂಗಿನ ಗಿಡನೂ ಆರೋಗ್ಯನೂ ಸುಧಾರಿಸುತ್ತೆ ಅಂತ ಹೇಳ್ತೀವಿ. ತೆಂಗಿಗೂ ಕೂಡ ಹನಿ ನೀರಾವರಿ ಕೊಡ್ತಾರೆ, ಬಟ್ ಗಿಡದ ಅಂತರ ಜಾಸ್ತಿ ಇರೋದ್ರಿಂದ ಸಹಾಯಧನ ಕಡಿಮೆ ಬರುತ್ತೆ, ಅದನ್ನ ಇದು ಮಾಡ್ತೀವಿ. ಆಮೇಲೆ ಆಮೇಲೆ ಇದು ನರೇಗಾದಲ್ಲಿ ನಾವು ರಿಜ್ಯುನೇಷನ್ ಮುಂಚೆ ಇತ್ತು, ಈಗ ಅದನ್ನ ನರೇಗಾದಲ್ಲಿ ಅಸೆಟ್ ಕ್ರಿಯೇಷನ್ ಆಗಲ್ಲ ಅಂತ ಅಂದ್ಬಿಟ್ಟು ಅದನ್ನ ತೆಗ್ದಿರೋದ್ರಿಂದ ಈಗ ಸಿ ಒ ಸಾಹೇಬ್ರ ಜೊತೆ ನಾವು ಚರ್ಚೆ ಮಾಡಿದ್ವಿ, ಬೇರೆ ಏನ್ ಪರ್ಯಾಯವಾಗಿ ಅದನ್ನ ಮಾಡ್ಬೋದು ಅಂತ.
ತೆಂಗಿಗೆ ಸಪ್ರೇಟ್ ಕೊಟ್ಟರೆ ಚೆಂದ ಸರ್.
ಸಿ ಡಿ ಬಿಯಿಂದ ರಿಜ್ಯುನೇಷನ್ ಅಂತ ಕೊಡ್ತಾರೆ, ಅದರಲ್ಲಿ ಈಗ ಆಲ್ರೆಡಿ ಶಾಸಕರು ಎಲ್ಲ ಹೇಳಿದ್ದಾರೆ, ಅದನ್ನ ಈ ಸಲ ನಾವು ಪ್ರಪೋಸ್ ಮಾಡಿ ಅದನ್ನ ತಗೊಳ್ಳೋಕೆ ಮಾಡ್ತೀವಿ.